Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. 11ನೇ ಎಪಿಸೋಡ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನನ್ನ ಜೊತೆಗೆ ಈ ಎಪಿಸೋಡ್ನಲ್ಲಿ ನನ್ನ ಕೊಲೀಗ್ಸ್ ಆದ ನವಜಿತ್ ಮತ್ತೆ ರಮೇಶ್ ಅವರಿದ್ದಾರೆ. Hi guys.
Hi.
So ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ಫ್ಯಾಮಿಲಿ ರೌಂಡ್ ನಡೀತಿದೆ. ನಮ್ಮ ಮಾಲು ಅವರ ಫ್ಯಾಮಿಲಿ ಬರ್ತಾರೆ. ಅವರ ವೈಫ್ ಮತ್ತೆ ಅವ್ರ ಮಕ್ಕಳು ಚಿಂಗ್ಲಿ ಮುಂಗ್ಲಿ ಅಂತಾನೆ ಹೇಳ್ಬೋದು. ಇಬ್ರು ಒಂದ್ ಮನೆ ತುಂಬಾ ಸುತ್ತಾಡ್ತಾ ಇರ್ತಾರೆ. ಸೊ ಗಿಲ್ಲಿ ಅವರಿಬ್ರಿಗೂ ಕಾಟ ಕೊಡೋದಾಗ್ಲಿ, ಎಲ್ಲ ಮನೆಯವ್ರ ತುಂಟಾಟ ಎಲ್ಲ ಸಖತ್ತಾಗಿರುತ್ತೆ. ನಿನ್ನೆ ಈ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಅನಿಸಿಕೆ ಏನು?
ಬಿಗ್ ಬಾಸ್ ಮನೇಲಿ ಏನು ಮಾಳು ಮಕ್ಕಳು ಇಬ್ಬರು ಇದ್ರಲ್ಲ, ಅವ್ರ ಜೊತೆಗೆ ಇನ್ನೊಂದು ಮಗು ಬೇರೆ ಸೇರ್ಕೊಂಡಿತ್ತು ನಿನ್ನೆ. ಅದೇ ನಮ್ಮ ಗಿಲ್ಲಿ.
ಅದೇ ಅದೇ.
ಅಂದ್ರೆ ಏನು ಅವ್ರ ಮಕ್ಕಳನ್ನ ಏನು ಆ ಮಕ್ಳು ಆಡ್ದಂಗೆನೆ ಏನು ಅವ್ರನ್ನ ಎತ್ತಿ ಬಿಸಾಕೋದಂತೆ, ಆಡ್ಸೋದಂತೆ, ಅವ್ರಿಗೊಂದು ಲೆವೆಲ್ಗೆ ಕಾಟ ಕೊಟ್ರು ಅಂತಾನೆ ಹೇಳ್ಬೋದು ಗಿಲ್ಲಿಯಲ್ಲಿ.
ಆ ಮಕ್ಕಳು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಗಿಲ್ಲಿ ಕಂಡ್ರೆ ಹೆದರ್ಕೊಂಡು, ಯಪ್ಪ ದೇವ್ರೆ, ಬಾತ್ರೂಮ್ ಅಲ್ಲಿ ಸ್ನಾನ ಮಾಡ್ಸಕ್ಕೇನೋ ಕರ್ಕೊಂಡೋದ್ರೆ ನಾವ್ ಹೋಗಲ್ಲ ಅಂತ ಅಳ್ತಾ ಕೂತ್ಬಿಟ್ಟಿದ ಹಬ್ಬ ಅಂತೂ.
ಹೌದು.
ಅದ್ರಲ್ಲಿ ಅದೇ ಅದ್ರಲ್ಲೂ ಸರ್ಪ್ರೈಸ್ ಕೊಟ್ಟಿದ್ದು ಚೆನ್ನಾಗಿತ್ತು. ಅವ್ರ ವೈಫು ಇಬ್ರಿಗೂ ಮಾಳು ತರನೇ ಹೇರ್ ಕಟ್ ಮಾಡಿಸ್ಕೊಂಡು ಮನೆಯೊಳಗೆ ಕರ್ಕೊಂಡ್ ಬಂದಿದ್ದು.
ಅದೇ ಫಸ್ಟ್ ಒಂದು ಗೂಗ್ಲಿ ಇತ್ತು, ಆಮೇಲೆ ಇನ್ನೆರಡು ಗೂಗ್ಲಿ ಹಿಂಗೆ ಕೊಟ್ರು ಅವರು.
ಮೂರ್ ಗೂಗ್ಲಿ ಆಗೋಯ್ತು ಇವಾಗ ಬಿಗ್ ಬಾಸ್ ಮನೆ ಒಳಗೆ.
ಹೌದು.
ಸೊ ಇದೊಂದು ಕಾನ್ಸೆಪ್ಟ್ ಆದ್ರೆ, ಇನ್ನು ನೆಕ್ಸ್ಟ್ ನಮ್ಮ ಕಾವ್ಯ ಅವ್ರ ಬಗ್ಗೆ ಮಾತಾಡೋಣ. ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ, ಅವರ ತಮ್ಮ ಕಾರ್ತಿಕ್ ಮತ್ತೆ ಅವರ ಅಮ್ಮ ಬಂದಿರ್ತಾರೆ. ಸೊ ಮಾತಾಡ್ತಿರ್ತಾರೆ, ಎಲ್ಲೋ ಹೊರಗಡೆ ವಿಷಯ ಒಳಗೆ ಹೇಳಿದ್ರು ಅಂತ ಬಿಗ್ ಬಾಸ್ ಅವರಿಬ್ರು ಮನೆಯಿಂದ ಹೊರಗೆ ಹಾಕ್ತಾರೆ. ನಿಮ್ ಪ್ರಕಾರ ಬಿಗ್ ಬಾಸ್ ಮಾಡಿದ್ದು ಸರಿನಾ?
ಕಾವ್ಯ ಅವ್ರ ವಿಚಾರದಲ್ಲಿ ಏನಾಯ್ತು ಅಂದರೆ, ನಿನ್ನೆ ಕಾರ್ತಿಕ್ ಅವರು, ಅವ್ರ ತಮ್ಮ ಕಾರ್ತಿಕ್ ಅವ್ರು ಮಾತಾಡೋ ಭರದಲ್ಲಿ ಹೊರಗಡೆ ವಿಚಾರನ ಕೆಲವೊಂದು ಮಾತಾಡಿದ್ರು ಅಲ್ಲಿ.
ಹೌದು.
ಕಾವ್ಯ ನೀನು ಈ ಥರ ಪೋಟ್ರೆ ಆಗ್ತಾ ಇದೆಯಾ ಆಚೆ, ಗಿಲ್ಲಿನ ಏನಕ್ಕೆ ನೀನು ನಾಮಿನೇಟ್ ಮಾಡಿದೆ, ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಬಟ್ ಅದು ಮನೆ ಮೂಲ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಹೌದು. ಓಕೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅದು
ಸೀಸನ್ ನಾವು ಹೋದ ಸೀಸನಲ್ಲಿ ನೋಡೋದಾಗ್ಬೋದು, ಅದ್ರ ಹೋದ ಸೀಸನ್ ಫ್ಯಾಮಿಲಿ ಬಂದಾಗ ಏನೇನೆಲ್ಲ ಮಾತಾಡಿದ್ರು ಏನು ಕೊಟ್ಟಿಲ್ಲ. ಬಟ್ ನಿನ್ನೆ ಅಷ್ಟಕ್ಕೆ ಆ ಥರ ಮಾತಾಡಿದ್ರು ಅಂದರೆ ನನಗೆ ಗೊತ್ತಿಲ್ಲ ಏನು ಯಾವ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅಂತ.
ಲೈಕ್ ಇಲ್ಲಿ ಏನಾಗಿದೆ ಅಂದರೆ, ಇವಾಗ ಅವರು ಮಾತಾಡಿದ್ದೇನು ಇದು ಎಲ್ಲಿ ತಪ್ಪನ್ನಿಸ್ತು, ಮೂಲ ನಿಯಮ ಉಲ್ಲಂಘನೆ ಎಲ್ಲಿ ಅಂದರೆ, ಕಾವ್ಯಾಗ ಅವರು ಟಿಪ್ಸ್ ಕೊಡ್ತಾರೆ, ನೀನು ಎಲ್ಲ ಚೆನ್ನಾಗೇ ಆಡ್ತಿದ್ಯಾ, ಎಲ್ಲ ಚೆನ್ನಾಗಿ ಬರ್ತಿತ್ತು, ಬಟ್ ನೀನು ಅಲ್ಲಲ್ಲ ಅದು ಬೇರೆ, ಇವರು ನೀನು ಗಿಲ್ಲಿನ
ಹ್ಞೂ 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 ಎಸ್ ಹ್ಞೂ ಬಟ್ ಎಲ್ಲ ಮನೆಯವರು ಕೊಡ್ತಾರಲ್ಲ ಅದು ಟಿಪ್ಸು. ಹಾಂ
ಗಿಲ್ಲಿನ ನಾಮಿನೇಟ್ ಮಾಡ್ತಾ
ನಾಮಿನೇಟ್ ಮಾಡಿದ್ದು ನಿನಗೆ ಮೈನಸ್ ಆಗ್ತಾ ಇದೆ, ಇದು ಎಲ್ಲೋ ಒಂದು ಕಡೆ ನೀನು ಈ ಥರ ಮಾಡಬಾರ್ದಾಗಿತ್ತು ಅಂತ ಅದೊಂದು ಹೇಳ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಈ ರಜತ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಗಿಲ್ಲಿಯಿಂದ ಕಾವ್ಯ ಅಂತ, ಅದನ್ನು ಆಚೆ ಹೇಳಿರೋದಕ್ಕೆ ಅದನ್ನು ಒಂದು ಹೇಳಿದ್ರು, ನಿಂಗೆ ಆಗದೆ ಇರೋರು ನೀನು ಗಿಲ್ಲಿಯಿಂದ ಕಾವ್ಯ ಅಂತಲೂ ಕೆಲವ್ರು ಹೇಳಿದ್ರು ಅಂತಲೂ ಒಂದು ವಿಚಾರ ಮಾತಾಡೋದ್ರಲ್ಲಿ.
ಹ್ಞೂ ಹ್ಞೂ ಎಸ್ ಎಸ್ ಹಾಂ ಹ್ಞೂ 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 ಹ್ಞೂ
ಅದಾದಮೇಲೆ ಕಾವ್ಯ ಅವರು ಅವ್ರ ಪರ್ಸ್ನಲ್ ಕೇಳಿದ್ರು, ನಾನು ಸೋಷಿಯಲ್ ಮೀಡಿಯಾ ನೀನೇ ಹ್ಯಾಂಡಲ್ ಮಾಡ್ತಿದ್ಯಾ, ಹೇಗೆ ಹೋಗ್ತಿದೆ, ಮತ್ತು ಅವರು PRಗಳ ಮಧ್ಯೆ ಅವ್ರ ಮಧ್ಯೆ ಒಂದು ಕೆಲವೊಂದು ಮನಸ್ತಾಪ ಇರ್ಬೋದು, ಏನೋ ಒಂದು ಕೆಲವೊಂದು ಇದಿತ್ತು, ಅವರು ಅವ್ರಿಗೆ ಒಂದು ಕಾನ್ಫ್ಲಿಕ್ಟ್ಸ್ ಇತ್ತು, ಅದನ್ನು ಅವರು ಒಂದು ಕೆಲವೊಂದು ದಿನದ ಹಿಂದೆ ಅವ್ರು ಸೋಷಿಯಲ್ ಮೀಡಿಯಾಲ್ಲಿ ಬಂದು ಅವರು ಹಂಚ್ಕೊಂಡಿದ್ರು.
ಹ್ಞೂ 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 ಕಾರ್ತಿಕ್ ಅವರು ಎಸ್.
ಇದೆಲ್ಲ ಆಗಿತ್ತು. ಪರ್ಸ್ನಲ್ ಇದನ್ನ ಬಗ್ಗೆ ಅವ್ರು ಮಾತಾಡಿದಾಗ ಎಲ್ಲೋ ಇದು ಬಿಗ್ ಬಾಸ್ ಮೂಲ ನಿಯಮ ಉಲ್ಲಂಘನೆ ಅಂತ ಅನಿಸ್ತು ಒಂದು ಕಡೆ ಅವ್ರಿಗೆ.
ಹ್ಞೂ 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 ಅವರು ಕಾವ್ಯ ಅವರ ಅಕೌಂಟ್ ಏನಿದೆ ಅಲ್ಲ, ಇನ್ಸ್ಟಾ ಅಕೌಂಟು, ಅವರು ಪರ್ಸ್ನಲ್ ಏನಿದೆಯಲ್ಲ ಅದನ್ನೆಲ್ಲ ಹ್ಯಾಂಡಲ್ ಯಾರೋ ಮಾಡ್ತಾಯಿದ್ರು ಅನಿಸುತ್ತೆ.
ಹೌದು ಹೌದು.
ಸದ್ಯಕ್ಕೆ ಇವಾಗ ಅವ್ರ
ಅವ್ರ ತಮ್ಮ
ಅದೇ
ತಮ್ಮ ಮಾಡ್ತಾ ಇದ್ರು.
ಅವರೇ ಮಾಡ್ತಿದ್ದರು.
ಕೆಲವೊಂದು ದಿನಗಳಿಂದ ಪೋಸ್ಟ್ ಹಾಕಿಲ್ಲ, ಯಾವುದೇ ರೀತಿ ಪೋಸ್ಟ್ ಹಾಕಿಲ್ಲ ಅಲ್ಲಿ.
ಅದು ಒಂದು ಕೆಲವೊಂದು ಕಾಂಟ್ರವರ್ಸಿ ನಡೀತು ಒಂದು 2-3 ವಾರದ ಹಿಂದೆ.
ಎಸ್. ಹ್ಮ್ ಹ್ಮ್ ಹ್ಮ್
ಅವರು ಇದು ಇನ್ಸ್ಟಾ ಅಕೌಂಟ್ ಆಗಲಿ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗು ಅದ್ರ ಕೆಲವೊಂದು ಕಾನ್ಫ್ಲಿಕ್ಟ್ಸ್ ನಡೀತು.
ಹ್ಮ್ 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 ಅವ್ರು ಸಾರಿನೂ ಕೇಳಿದ್ರು
ಅದಾದಮೇಲೆ ಸೋಷಿಯಲ್ ಮೀಡಿಯಾಲ್ಲಿ ಬಂದು ಅವ್ರು ಕಾರ್ತಿಕ್ ಅವರೇ ಒಂದು
ಒಂದು ವಿಡಿಯೋ ಮಾಡ್ತಾರೆ.
ಅನ್ಸುತ್ತೆ. ಎಸ್.
ಅದು
ಸ್ಟೇಟ್ಮೆಂಟ್ಸು ಕೊಟ್ಟರು.
ಹ್ಮ್
ಹೌದು, ಸಾರಿ ಇಲ್ಲ ಇಲ್ಲ ಸಾರಿ ಕೇಳಿದ್ದಿಲ್ಲ ಅವರು.
ಸಾರಿ ಕೇಳಿದಲ್ಲ, ಅದನ್ನು ಪೂರ್ತಿಯಾಗಿ ನೋಡಕ್ ಹೋದ್ರೆ ಸಾರಿ ಕೇಳ್ತೀನಿ ಅನ್ನೋ ತರ ಸ್ಟಾರ್ಟ್ ಮಾಡಿ ಎಂಡಿಂಗ್ ಅಲ್ಲಿ
ಹ್ಮ್ ಹ್ಮ್
ಲೈಕ್ ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ ಒಂದು ಕೈಯಲ್ಲಿ ಅದು ಸುದೀಪ್ ಸರ್ ಒಂದು ಕೈಯಲ್ಲಿ ಫೈನಾಲೆಯಲ್ಲಿ ಕಾವ್ಯ ಅವ್ರ ಕೈ ಒಂದು
ಕೇಳ್ತೀನಿ ಅನ್ಕೊಂಡ್ರಾ ಅನ್ನೋ ತರ ಅದು.
ಹ್ಮ್ ಹ್ಮ್
ಇರುತ್ತೆ, ನೀವು ಕಾವ್ಯಗೆ ಭಯ ಪಡ್ತಾ ಇದ್ದೀರಾ, ಕಾವ್ಯ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು ಅದೇನೇನೋ ಹೇಳಿರ್ತಾರೆ.
ಹ್ಮ್ ಎಸ್. ಹ್ಮ್ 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 ಹ್ಮ್
ಬಟ್ ಅದು
ಹೌದು,
ಹ್ಮ್
ಏನಕ್ಕೆ ಆಯಿತು ಏನಾಯಿತು ಅದು ಅವ್ರಿಗೆ ಗೊತ್ತಾಗಬೇಕು, ನಮಗೆ ಅಷ್ಟು
ಇವತ್ತಿಗೆ ನೋಡೋದಾದ್ರೆ
ಹ್ಮ್ ಹ್ಮ್ ಹ್ಮ್
ಕ್ಲಾರಿಟಿ ಇಲ್ಲ.
ಬಿಗ್ ಬಾಸ್ ಮನೆಯಿಂದ ಬಂದಾಗಿಂದ ಕಾರ್ತಿಕ್ ಅವರು ಸಖತ್ ಟ್ರೋಲಿಂಗ್ ಆಗ್ಬಿಟ್ಟಿದ್ದಾರೆ. TRP ಅವರೇ ತರಿಸ್ತಿದ್ದಾರೆ ಅನ್ನೋ ತರ ಎಲ್ಲ ನಮ್ಮ ಟ್ರೋಲರ್ಸ್ ಮಾತಾಡ್ತಿದ್ದಾರೆ. ಸೀರಿಯಸ್ ಆಗಿ ಅವ್ರು ಹೋಗಿ ಬಂದ್ಮೇಲಿಂದ ಸಡನ್ ಟಕ್ ಅಂತ ಫೇಮಸ್ ಆಗ್ಬಿಟ್ಟಿದ್ದಾರೆ. ಅದು ವಿಡಿಯೋ ಒಂದು ಮಾಡಿ ಹಾಕ್ತಾರೆ ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ, ಸಾರಿ ಕೇಳ್ತೀನಿ, ಅದೊಂದು ವೈರಲ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಓಡಾಟ ಎಲ್ಲ ನಮ್ಮ ಟ್ರೋಲರ್ಸ್ ಬೇರೆಯವ್ರನ್ನ ಮನೆ ಒಳಗಿರೋರ್ಕಿಂತ ಇವ್ರನ್ನೇ ಜಾಸ್ತಿ ಟ್ರೋಲ್ ಮಾಡ್ತಿದ್ದಾರೆ ಒಂದೆರಡು ದಿನದಿಂದ. ಇದು ಒಂದ್ ಕಡೆ ಇಡೋದಾದ್ರೆ ನಮ್ಮ ರಘು ಅವರ ವೈಫ್ ಬರ್ತಾರೆ.
ಎಸ್.
ಎಷ್ಟು ಕ್ಯೂಟ್ ಆಗಿರುತ್ತೆ ಅಂದ್ರೆ, ಅವರು ವೈಫ್ ಬರ್ತಾರೆ, ಅವ್ರ ಬರ್ಡೇ ಇರುತ್ತೆ, ಫುಲ್ ಡ್ರೀಮಿ ಡ್ರೀಮಿ ಆಗಿ ಬರ್ಡೇ ಮಾಡ್ತಾರೆ.
ಇಲ್ಲಿ ಕಾವ್ಯ ಅವರ ಪೇರೆಂಟ್ಸ್ ಆಚೆ ಹೋದ್ಮೇಲೆ ನಾನು ಅನ್ಕೊಂಡಿದ್ದೆ ಅಲ್ಲಿ ಎಪಿಸೋಡ್ ನೋಡ್ಬೇಕಾದ್ರೆ ಮೇ ಬಿ ಕಳಿಸ್ಬೋದು, ಟ್ವಿಸ್ಟ್ ಏನಾದರೂ ಇಟ್ಟಿದಾರ ಬಿಗ್ ಬಾಸು ಅಂತ ನಾನು ಅನ್ಕೊಂಡಿದ್ದೆ. ಆಮೇಲೆ ಊಟನೂ ಬಂದ್ಬಿಡುತ್ತೆ ಇವ್ರಿಗೆ ಒಳಗಡೆ.
ಹೌದು,
ಅದೇ ಮನೆಯಿಂದ ಅವ್ರು ಊಟ ತಂದಿರೋದು ಬಂದ ಮೇಲೆ ಇನ್ನು ಮುಗೀತು ಅನ್ಕೊಂಡೆ ಅಲ್ಲಿಗೆ.
ಮುಗೀತು.
ನೆಕ್ಸ್ಟ್ ಮತ್ತೆ ಇನ್ನೊಂದ್ಸಲ ಬಜಾರ್ ಆಗುತ್ತೆ, ಒಳಗಡೆ ಹೋಗ್ತಾರೆ, ಅಲ್ಲಿ ಬಂದಿರೋದು ಎಂಟ್ರಿ ಕೊಟ್ಟಿರೋದು ರಘು ಅವ್ರ ಮಗ.
ಅದೇ
ಅದು ಅವರು ಸ್ಟೋರ್ ರೂಮಿಂದ ಎಂಟ್ರಿ
ಅಲ್ಲಿಂದ ರಘು. ಎಸ್.
ಎಂಟ್ರಿ ಕೊಡ್ತಾರೆ
ಕೊಡ್ತಾರೆ, ಒಬ್ಬರು ಬ್ಯಾಕಿಂದ ಒಬ್ಬರು ಫ್ರಂಟಿಂದ ಆ ಥರ
ಎಲ್ಲರೂ ಹೇಳ್ತಾರೆ ಬ್ಯಾಟ್ರಿ.
ಫ್ರಂಟಿಂದ.
ಎಸ್, ಅಲ್ಲಿ ಅವ್ರು ಹೇಳ್ತಾರೆ ಎಲ್ಲರೂ ರಘು ಅವ್ರು ಗೊತ್ತಿಲ್ಲ, ಗೊತ್ತು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಕಂಟೆಸ್ಟೆಂಟ್ ಬ್ಯಾಟ್ರಿ ಬಂದಿದೆ ಬನ್ನಿ ರಘು ಸರ್ ಅಂತ ಹೇಳ್ತಾರೆ.
ಬರ್ತಾರೆ.
ಬಟ್ ನೋಡಿದ್ರೆ ಮಗ.
ಅಂದರೆ ಬ್ಯಾಟ್ರಿ ಬಂದಿದೆ ಅಂದರೆ ಓ ಬ್ಯಾಟ್ರಿ ಬಂದು ನೋಡಿದ ತಕ್ಷಣ ಇವ್ರು ರೀಚಾರ್ಜ್ ಆಗ್ತಾರೆ ಅನ್ನೋ ಥರ.
ಎಸ್.
ಅದೇ ಅದೇ. ಇದು ಆಕ್ಚುಲಿ ಲಾಸ್ಟ್ ಸೀಸನ್ ಅಲ್ಲಿ ಕೂಡ ಈ ತರದೊಂದು ಇನ್ಸಿಡೆಂಟ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ವಿನಯ್ ಅವರು ಮತ್ತೆ ವಿನಯ್ ಅವ್ರ ವೈಫ್, ವಿನಯ್ ಅವ್ರು ಮಲ್ಕೊಂಡಾಗ ಅವ್ರ ವೈಫ್ ಬಂದು ಅದು ಎಷ್ಟು ಚೆನ್ನಾಗಿ ವೈರಲ್ ಆಗಿತ್ತು ಅಂದ್ರೆ ಅದು ಒಂದು ಡ್ರೀಮಿ ಆಗಿತ್ತು.
ಹ್ಮ್ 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 ಎಸ್.
ಈ ಸೀಸನ್ ಅಲ್ಲಿ ನಮ್ಮ ರಘು ಮತ್ತೆ ರಘು ಅವ್ರ ವೈಫ್ದು ಎಷ್ಟು ಚೆನ್ನಾಗಿ ಮೂಡ್
ಹ್ಮ್
ತುಂಬ
ಬಂದಿದೆ ಇದು ಅಂದ್ರೆ.
ಅದರಲ್ಲೂ
ಚೆನ್ನಾಗಿತ್ತು, ಒಂಥರ
ಅದೇ.
ರಘು ಅವ್ರ ವೈಫ್ ಅವ್ರದ್ದು ಬರ್ತಡೇ ಇತ್ತು.
ಎಮೋಷ್ನಲ್ ಆ್ಯಂಗಲಲ್ಲಿ ನೋಡಿದ್ರು ಚೆನ್ನಾಗಿತ್ತು.
ಹಾ ಹೌದು
ಬರ್ತಡೇ ಇದ್ದಿದ್ದು ಒಳಗಡೆ, ಬರ್ತಡೇ ಒಳಗಡೆ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಯಾರಿಗ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಒಳಗಡೆ ಎಲ್ಲ ಬರ್ತಡೇ ಮಾಡಿದವ್ರು ಇಡೀ ಕರ್ನಾಟಕ ಜನ ಎಲ್ಲ ನೋಡ್ತಾ ಇರ್ತಾರೆ.
ಹೌದು, ಅದು ಒಂದು ಪ್ರೋಮೋ ಮಾಡಿ ಬಿಡ್ತಾರೆ ನಮ್ಮ ಕಲರ್ಸ್ ಕನ್ನಡದವರು.
ಹ್ಮ್ ಹ್ಮ್ ಹ್ಮ್
ಆ ಸಾಂಗ್ ಹಾಕ್ಬಿಟ್ಟು ಅದನ್ನ ನೋಡೋಕೆ ಒಂದು ಚಂದ.
ಹ್ಮ್
ನಿಮ್ಮಿಬ್ರಿಗೂ ನಿಮ್ಮ ಗರ್ಲ್ ಫ್ರೆಂಡ್ ಜೊತೆಗೆ ಈ ತರ ಎಲ್ಲ ಪಾರ್ಟಿ ಮಾಡ್ಬೇಕು, ಬರ್ಡೇಸ್ ಮಾಡ್ಬೇಕಂತ ಏನಾದ್ರು ಆಸೆ ಇದೆಯಾ ಹೇಗೆ?
ಬಿಗ್ ಬಾಸ್ಗೆ ಹೋದ್ಮೇಲೆ ನೋಡೋಣ.
ಬಿಗ್ ಬಾಸ್ ಹೋದ್ಮೇಲೆ ಯಾಕೆ ಹೊರ್ಗಡೆ ನಿಮ್ ಗರ್ಲ್ ಫ್ರೆಂಡ್ಸ್ಗೆಲ್ಲ ಏನು ಬರ್ಡೇ ಎಲ್ಲ ಮಾಡ್ಸಲ್ವಾ?
ನಾವು
ಅಲ್ಲ, ಈಗ ನೀವು ಕೇಳಿದ್ದೇನು, ಈಗ ನೀವು ಇದು ಅಂತ ಕೇಳಿದ್ರಲ್ಲ, ನಾವು ಅದೇ ಬಿಗ್ ಬಾಸ್ ಹೋದಾಗ ಬಿಗ್ ಬಾಸ್ಗೆ ಹೇಳಿ ನಮಗೂ
ಹಾ
ಬಿಗ್ ಬಾಸ್ ನೋಡಿ, ಬಿಗ್ ಬಾಸ್ ಕರ್ಸ್ಕೊಂಬಿಡಿ.
ಕರೆಸಿ ನಮಗೂ ಕರೆಸಿ ಅಂತ.
ಈ ಕಣ್ಣಲ್ಲಿ ಇನ್ನೇ ಏನೇನ್ ನೋಡ್ಬೇಕೋ ನಂಗಂತೂ ಗೊತ್ತಿಲ್ಲ.
ಅಲ್ಲ, ಕ್ವಶನ್ ಕೇಳಿದ್ ನೀವೇ ಅಲ್ಲ.
ಸರಿ ಆಯ್ತು, ನಾನೇ ಸುಮ್ಮನಾಗ್ತೀನಿ ಬಿಗ್ ಬಾಸ್. ಆಯ್ತು, ಗಿಲ್ಲಿ ಅವ್ರ ಬಗ್ಗೆ ಗಿಲ್ಲಿ ಮತ್ತೆ ಸ್ಪಂದನ ಅವ್ರ ಬಗ್ಗೆ ಮಾತಾಡಿದ್ರೆ ಒಂದು ಪ್ರೋಮೋ ರಿಲೀಸ್ ಆಗಿದೆ.
ಗಿಲ್ಲಿ ಅವರು ಸ್ಪಂದನ ಅವ್ರಿಗೆ ನಿನ್ ಗಂಡ ಕುಡ್ಕೊಂಬಂದು ಹೊಡಿತಾನಂತೆ, ಏನ್ ಪ್ರಾಬ್ಲಮ್ಮು, ಪಕ್ಕದ ಮನೆ ಅವ್ರ ಹತ್ರ ಹೋಗ್ತಾನಂತೆ,
ಅಲ್ಲ, ಅಂದ್ರೆ ಇದು ಕಾಂಟೆಸ್ಟ್ ಹೆಂಗೆ ಅಂದ್ರೆ, ಅವರಿಬ್ರು ಏನೋ ಇದು ಊರಲ್ಲಿ ಇಬ್ರು ಹೆಂಗಸರು ಮಾತಾಡ್ತಾರಲ್ಲ ಆ ಥರ ಆ ಇದ್ರಲ್ಲಿ ಮಾತಾಡಿದ್ದು.
ಆ ಲೆವೆಲ್ಗೆ ಮಾತಾಡ್ತಿದ್ದಾರೆ.
ಕೂತ್ಕೊಂಡ. ಎಸ್.
ಇದು ಗಿಲ್ಲಿ ಬಂದು ಸ್ಪಂದನ ಗಂಡನ ಬಗ್ಗೆ ಮಾತಾಡೋದು, ಕುಡ್ಕೊಂಬರ್ತಾನೆ ನಿನ್ ಗಂಡ, ಸ್ಪಂದನ ಸಮರ್ಥನೆ ಮಾಡೋದಿಲ್ಲ, ನನ್ನ ಗಂಡ
ಹಾ.
ಹೌದು.
ತುಂಬ ಒಳ್ಳೆಯವನು ಆ ಥರ ಎಲ್ಲ, ಅದರಲ್ಲಿ ನನ್ನ ಗಂಡ ಶ್ರೀರಾಮಚಂದ್ರ ಅದು ಇದು ಅಂತ ಸ್ವಲ್ಪ ಕಾನ್ವರ್ಸೇಷನ್ ಆಗುತ್ತಲ್ಲಿ.
ಹ್ಮ್. ಹ್ಞೂ, ಯಾವ್ದೋ ಪಕ್ಕದ ಮನೆ ಆಂಟಿಗಳ ಕಾನ್ವರ್ಸೇಷನ್ ತರ ಮಾಡ್ತಾರೆ.
ಹೌದೌದು, ಅಫ್ಕೋರ್ಸ್ ಅವ್ರು ಮಾಡಿದ್ದು ಅದೇನೇ ಅಲ್ಲಿ.
ಅಂಡ್ ಅದು
ಅದನ್ನ ಇದು ಸ್ಪಂದನ ಸ್ಪಂದನ ಆ್ಯಂಗಲಲ್ಲಿ ಮಾತಾಡಿದ್ರು, ಗಿಲ್ಲಿ ಗಿಲ್ಲಿ ಆ್ಯಂಗಲಲ್ಲಿ ಮಾತಾಡಿದ್ರು ಅಷ್ಟೇನೆ.
ಗಿಲ್ಲಿ ಹಂಗೆಲ್ಲ ಮಾತಾಡೋದು.
ಹ್ಮ್
ಮುಂದೆ ಒಂದು 20 ವರ್ಷ ಆದ್ಮೇಲೆ ಇದೇ ಕಾನ್ವರ್ಸೇಷನ್ ನಿಜ ಆಗ್ಬಿಡುತ್ತೋ ಏನೋ ಗೊತ್ತಿಲ್ಲ ಗುರು.
ಹ್ಮ್.
ಆ್ಯಂಡ್ ಅದೇ ಸ್ಪಂದನ ಅವ್ರ ಅಪ್ಪ ಅಮ್ಮನೂ ಬರ್ತಾರೆ.
ಕಾದ್ ನೋಡ್ಬೇಕು ಅದಕ್ಕೆ.
ಅಪ್ಪ ಅಮ್ಮ ಬರಲ್ಲ, ಅವ್ರ ಅಮ್ಮ ಬರ್ತಾರೆ.
ಹ್ಮ್ ಹ್ಮ್.
ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಲೈಕ್ ಅವರು ಬಂದಿದ್ದು ಎಲ್ಲ ನಿಮ್ಗೆ ಎಷ್ಟು?
ಲೈಕ್ ಅವ್ರದ್ದು
ಅಪ್ಪ ಅಮ್ಮ ಬರ್ತಾರೆ.
ಅಪ್ಪ ಅಮ್ಮ ಇಬ್ರು ಬರ್ತಾರೆ. ಓಕೆ.
ಹಾ.
ಆ್ಯಂಡ್ ಇದ್ರ ಜೊತೆಗೆ ಸ್ಪಂದನ ಅವ್ರ ಅಪ್ಪ ರೀಟೇಕ್.
ರೀಟೇಕ್ ರೀಟೇಕ್ ರೀಟೇಕ್.
ಸೊ ಇದ್ರ ಜೊತೆಗೆ ಸ್ಪಂದನ ಅವ್ರ ಅಪ್ಪ ಅಮ್ಮನೂ ಬರ್ತಾರೆ. ಸ್ಪಂದನ ಅವ್ರು ಕೂಡ ಎಮೋಷನಲ್ ಆಗ್ತಾರೆ
ಅವ್ರದ್ದು ಕೆಲವೊಂದು ಮೆಮೊರೀಸ್ನ ಅವ್ರು ಹಂಚ್ಕೋತಾರೆ ಬಿಗ್ ಬಾಸ್ ಮನೇಲಿ ಎಲ್ಲರೂ
ಅನ್ಸ್ಕೊಂತಾರೆ. ಅದೇ
ಎಸ್ ಎಸ್.
ಕಂಟೆಸ್ಟೆಂಟ್ಸ್ ಜೊತೆ.
ಅವರಮ್ಮ ಮತ್ತೆ ಅವರಮ್ಮ ಕೂಡ ಗಿಲ್ಲಿನೇ ಇಷ್ಟ ಅಂತ ಹೇಳ್ತಾರೆ.
ಅದೇ ಇವು ಗಿಲ್ಲಿ ಪಾಯಿಂಟ್ ಹೇಳಿದ್ದಕ್ಕೆ ಇನ್ನೊಂದು ವಿಚಾರ, ಈ ನಿನ್ನೆ ರಘು ಅವ್ರ ವೈಫ್ ಬಂದ್ರಲ್ಲ, ಎಂಟ್ರಿ ಆದ ತಕ್ಷಣ ಎಲ್ರೂ ಚೆನ್ನಾಗಿದ್ದೀರಾ ಹೇಗೆ ಅಂತೆಲ್ಲ ಮಾತಾಡ್ಸಿದ್ರು.
ಅಯ್ಯೋ. ಹ್ಮ್. ಹಾ ಹೌದು. ಹಾ.
ಹ್ಮ್.
ಬಟ್ ರಘು ಅವ್ರ ವೈಫು ಗಿಲ್ಲಿನ ಹೆಂಗ್ ಮಾತಾಡ್ತಾರೆ ಅಂದ್ರೆ, ಗುರು ಹಿಂಗಂತಾರೆ
ಹ್ಮ್.
ಯಾಕೆ ಯಾಕೆ ಗೊತ್ತಾ ಅದು?
ಹಿಂಗಂತಾರೆ ಅವ್ರಿಗೆ ಗಿಲ್ಲಿಗೆ.
ಹಾ.
ರಘು ಅವ್ರ ಬಾಡಿ ಟಚ್ ಮಾಡೋದಾಗಿರ್ಬೋದು, ತಲೆ ಟಚ್ ಮಾಡೋದಾಗಿರ್ಬೋದು, ಅವ್ರ ಮನೇಲಿ ತುಂಬಾ ಸ್ಟ್ರಿಕ್ಟು. ಮನೇಲಿ ಇದ್ದಂಗೆ ಅಲ್ಲಿ ತುಂಬಾ ಚೇಂಜ್ ಆಗಿ ಹೋಗಿದಾರಂತೆ ಅವ್ರ.
ಹಾ, ಓಕೆ.
ರಘು ಅವ್ರ ವೈಫೇ ಹೇಳಿದ್ದು, ಯಾರಿಗೂ ಮುಟ್ಟಕ್ ಬಿಡಲ್ಲ ಅವ್ರಿಗೂ.
ಹ್ಮ್.
ನೀರ್ ಬೇಕು ಅಂದ್ರೂ ಫೋನ್ ಮಾಡ್ಬಿಟ್ಟು ನೀರ್ ತಗೊಂಬಾ ಇಲ್ಲಿ ಅಂತ ಮೇಲ್ಗಡೆ ಅವ್ರ ಹೆಂಡತಿಗೆ ಹೇಳ್ತಿದ್ರಂತೆ.
ಹ್ಮ್. <laughs> ಓಕೆ.
ಆ ಲೆವೆಲ್ಗಿದ್ರು, ಈಗ ಈ ಲೆವೆಲ್ಗೆ ಮಾಡಿದೆ ನಿನಗೆ, ಅದಕ್ಕೆ ಹೇಳೋದವ್ರು.
ಸಲ್ಯೂಟ್ ಅಂತ ಹೇಳಿದಾರ?
ಅದೇನೆ ಅದೇನೆ. ಅಲ್ಲ, ಕೊನೆಗೆ ಅವ್ರ ಹತ್ರನೂ ಸಲ್ಯೂಟ್ ಹೊಡ್ಸ್ಕೊಂಡ್ಬಿಟ್ಟ ಗಿಲ್ಲಿ ಅನ್ನೋ ಥರ.
ಎಸ್, ಅವ್ರ ರಘು ಅವ್ರ ಮಗ ಟಿವಿ ನೋಡ್ಬೇಕಾರೆ ಅಂತಿರ್ತಾನೆ, ಅಪ್ಪ ಅಮ್ಮ ಅಪ್ಪ ನಮ್ ಜೊತೆಲ್ಲ ಈ ತರ ಇರ್ಲಿಲ್ವಲ್ಲ, ಈ ತರ ಎಲ್ಲ.
ಡೌಟ್
ಅದಕ್ಕೆ ಗಿಲ್ಲಿ.
ಅಲ್ಲ, ಗಿಲ್ಲಿ ಗಿಲ್ಲಿ ಆ ಥರ ಮಾಡಿರೋದು ಅವ್ರನ್ನ,
ಬಂದ್ಬಿಟ್ಟಿದೆ ಅಂತಾರ.
ಹ್ಮ್.
ಗಿಲ್ಲಿ ತಿರ್ಗ್ಸಿರೋದು ಅಂತ.
ಅದೇ ಅದೇ. ಆ್ಯಂಡ್
ಅದು ಕೆಲವೊಂದು ವಿಚಾರ ನಡಿಬೇಕಾದ್ರೆ ರಘು ಅವ್ರು ಹೇಳ್ತಾ ಇದ್ರು, ನನ್ ಬಾಡಿ ಇದು ಮುಟ್ಟಬೇಡ, ತಲೆ ಮುಟ್ಟಬೇಡ, ಆ ತರ ಎಲ್ಲ ಹೇಳ್ತಾ ಇದ್ರು ಪದೇ ಪದೇ.
ಹ್ಮ್.
ಬಟ್ ಗಿಲ್ಲಿ ಕೇಳ್ಬೇಕು.
ಅಲ್ಲ, ಒಳ್ಳೆ ಟ್ರೋಲು ಮಾಡ್ತಿದ್ರಲ್ಲ, ಹೋಗಿ ರಘು ಅವ್ರ ತೊರೆ ಮೇಲೆ ಮಲ್ಕೊಳ್ಳೋದಂತೆ, ರಘು ಅವ್ರಿಗೆ ಕಾಡ್ಸೋದಂತೆ, ಒಂಥರ ಒಳ್ಳೆ.
ಎಸ್.
ಈ ಅದೇ ನೆನ್ನೆ ಬಂದಿದ್ರಲ್ಲ ಮಾಲು ಮಕ್ಳು ಇಬ್ರು,
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಅವ್ರು ಆಡ್ದಂಗೆ ಆಡ್ತಿರೋದು ಗಿಲ್ಲಿ ಒಂದ್ ಲೆಕ್ಕದಲ್ಲಿ ನೋಡ್ಬೇಕಂದ್ರೆ ರಘು ಹತ್ರ.
<laughs> ಅದೇ ಅದೇ. ಅವ್ರ ಮಕ್ಕಳಾಗೆ ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೇಲಿ
ಹೌದು ಹೌದು
ಹಾ, ಎಸ್.
ಅಂತಾನೆ ಹೇಳ್ಬೋದು. ಅಂಡ್ ಅದ್ರ ಜೊತೆಗೆ ನಿನ್ನೆ ಪಾಸ್ ಪ್ಲೇ ಗೇಮ್ ನಡೀತಾ ಇರತ್ತೆ. ಒಂದು ರೀಲ್ ವೈರಲ್ ಆಗುತ್ತೆ. ಆ ಕೆಂಪಿ ಕೋನನ್ಕುಂಟೆ <laughs> ಅದು
ಹೌದು.
ನಾನೈ
ಡಿಸ್ಕೌಂಟ್
ರಕ್ಷಿತಾ,
ವನಜಾಕ್ಷಿ.
ಸೇಲ್ ಅದು ಯಪ್ಪ.
ಅಲ್ಲ, ರಕ್ಷಿತಾ ಮತ್ತೆ ರಘು ಅವ್ರಿಗೆ ಮೇಕಪ್ ಮಾಡಿರ್ತಾರಲ್ಲ.
ರಕ್ಷಿತ್ ಅವರಂತೂ ಸೀರಿಯಸ್ ಆಗಿ ಹೆಂಗ್ ಕಾಣಿಸ್ತಿರ್ತಾರೆ ಅಂದ್ರೆ ಯಾವ ಲೆವೆಲ್ ರಕ್ಷಿತ್ ಅವರಿಂದಾನೇ ಗೊತ್ತಾಗಲ್ಲ. ಅಂಡ್ ಕಟ್ ಮಾಡಿದ್ರೆ ರಘು ಅವ್ರಿಗೆ, ಅಯ್ಯೋ దేవుడా, ಅಲ್ಲ, ಶರ್ಟ್ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕಡೆ ಆ ಪಿಂಕ್ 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 ಏನೇನೋ ಮೇಕಪ್ ಮಾಡಿದ್ದಾರೆ.
ಅಲ್ಲ, ಲೈಕ್ ಇಲ್ಲಿ ಹೆಂಗೆ ಅಂದ್ರೆ ಅವರು ಚಾನ್ಸ್ ಸಿಕ್ಕಿದಾಗ ಬಳಸ್ಕೊಂಡ್ಬಿಡ್ಬೇಕು ಅನ್ನೋ ಥರ.
ಎಷ್ಟು ಫನ್ನಿ ಆಗಿತ್ತು.
ಹ್ಮ್
ಬಿಗ್ ಬಾಸ್ ಯಾರಿಗೆ ಪಾಸ್ ಹೇಳ್ತಾರೋ, ಈಗ ಮಾಡಿದಾಗ ಈಗ ಗಿಲ್ಲಿಗೆ ಹೇಳ್ದಾಗ ಈಗ ಅಶ್ವಿನಿ ಅವ್ರಾಗ್ಬೋದು, ಕಾವ್ಯ ಅವ್ರಾಗು, ಇವರೆಲ್ಲರೂ ಹೆಂಗೆ ಇದು ಚಾನ್ಸ್ನ ಉಪಯೋಗಿಸ್ಕೊಂಡ್ರು, ಮಿಕ್ಕಿದ ಕಂಟೆಸ್ಟೆಂಟ್ಸು ಅವ್ರಿಗೆ ಪಾಸ್ ಹೇಳ್ದಾಗ ಆ ಥರ ಮಾಡ್ಕೊಂಡ್ರು ಅಷ್ಟೇ.
ಅದೇ ಪಾಸ್ ಪ್ಲೇ ಆಟ ಚೆನ್ನಾಗಿ ಆಡಿದ್ರು ಎಲ್ರು, ಚೆನ್ನಾಗಿ ಯೂಸ್
ಚೆನ್ನಾಗಿತ್ತು. ಅದ್ರ
ಹೌದು, ಯೂಸ್ ಮಾಡ್ಕೊಂಡ್ರು.
ಮಾಡ್ಕೊಂಡ್ರು. ಅವ್ರನ್ನ ಯಾವ ರೀತಿ ಎಲ್ಲ ಆಚೆ ತೋರಿಸ್ಬಾರ್ದು ಅನ್ಕೊಂಡಿದ್ರು ಆ ತರ ಎಲ್ಲ
ಯಾವ ಥರ ಎಲ್ಲಾದ್ರೂ ಅವ್ರನ್ನ ಲೈಕ್
ಆ ತರ ತೋರ್ಸ್
ನಮ್ ರಘು ಅವ್ರಂತೂ ಫುಲ್.
ಅಸಹ್ಯವಾಗಿ ಮೇಕಪ್ಪು ಮಾಡೋದಿರ್ಬೋದು, ಕಾಮಿಡಿಯಾಗೆ ಪೋರ್ಟ್ರೇ ಮಾಡಿಸೋದಿರ್ಬೋದು, ಎಷ್ಟೆಲ್ಲ ಆಗುತ್ತೋ ಅಷ್ಟೆಲ್ಲ ಪ್ರಯತ್ನ
ಎಸ್.
ರಘು ಅವ್ರನ್ನ ರುಬ್ಬೆ ಹಾಕ್ಬಿಟ್ಟಿದ್ದಾರೆ.
ಪಟ್ಟು ಇದು ಮಾಡಿದ್ರು.
ಅಂಡ್ ಅದ್ರ ಜೊತೆಗೆ ನಮ್ಮ ಕಾವ್ಯ ಗಿಲ್ಲಿ ಬಗ್ಗೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ.
ಹ್ಮ್ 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 ಹ್ಮ್
ಕಾವ್ಯ ಅವರಿಗೆ ಇದೇ ತರ ಮೇಕಪ್ ಏನೋ ಮಾಡ್ತಾ ಇರ್ತಾರೆ ರಾಶಿಕಾ ಅವರು.
ಹ್ಮ್ ಹ್ಮ್
ಅವಾಗ ಗಿಲ್ಲಿ ನಿಂತ್ಕೊಂಡು ಹಿಂಗ್ ನೋಡ್ತಾ ಇರ್ತಾನೆ, ಹಿಂಗ್ ನೋಡ್ತಾ ಇರ್ತಾನೆ, ಏನೇನ್ ಮಾಡ್ತಾರೆ ಅಂತ. ತಲೆ ಮೇಲೆ ಅದೇನೋ ಹೂಕೋಸ್ದು ಏನೋ ಇಟ್ಟು, ಹೂಕೋಸ್ ಅಲ್ಲ ಕಾಲಿಫ್ಲವರ್ದು ಒಂದೇನೋ ಒಂದ್ ಇಟ್ಟಿರ್ತಾರೆ, ಅವ್ನು ನೋಡ್ತಾ ಇರ್ತಾನೆ. ಅದು ನಮ್ಮ ಟ್ರೋಲರ್ಸ್ ಟ್ರೋಲ್ ಮಾಡ್ತಾರೆ. ಹಿಂಗ್ ಟಕ್ ಅಂತ ತೆಗ್ದು ಹಿಂಗ್ ಟರ್ನ್ ಆಗ್ತಾನಷ್ಟೇ, ಅಷ್ಟೇ ಕಟ್ ಮಾಡಿ ಟ್ರೋಲರ್ಸು ಎಷ್ಟು ಲವ್ ಇದೆ ನೋಡು ಗಿಲ್ಲಿಗೆ ಅಂತ ಟ್ರೋಲ್ ಮಾಡ್ತಾರೆ.
ಲೈಕ್ ಅದೇ ಈಗ ಅವ್ರ ಇದು ಅವ್ರ ಮನಸ್ಸಲ್ಲಿ ಇವ್ರ ಮನಸ್ಸಲ್ಲಿ ಅವ್ರು ಯಾವ ಥರ ಇದ್ದಾರೆ, ಫ್ರೆಂಡ್ಶಿಪ್ ಇರ್ಬೋದು ಇಲ್ಲ ಸ್ಟ್ರಾಟಜಿ ಇರ್ಬೋದು ಅದಿದೆ.
ಹ್ಮ್
ಬಟ್ ಆಚೆ ನಾವು ಮಾಡ್ತಾ ಇರೋದು ಈ ನಾವು ಮಾತಾಡೋದಿರ್ಬೋದು, ಈಗ ನಾನು ರಮೇಶ್ ಎಷ್ಟೋ ಸಲ ಮಾತಾಡಿದಾಗೂ ಮಾತಾಡ್ತೀವಿ, ಅವರಿಬ್ಬರು ಒಂಥರ ಕಪಲ್ ಚೆನ್ನಾಗಿದ್ದಾರಲ್ಲ ಅನ್ನೋ ಥರ ಎಲ್ಲರೂ ಅವ್ರನ್ನಿಬ್ಬರು ಒಳ್ಳೆ ಇದು ಕಪಲ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಮ್. ಎಸ್ ಎಸ್. ಹ್ಮ್ ಹ್ಮ್
ಮಾಡ್ಬಿಟ್ಟಿದ್ದಾರೆ.
ಆಚೆ
ಹ್ಮ್ ಹ್ಮ್
ಒಂದ್ ವೇಳೆ ಅದೇ ಅವ್ರ ಮಧ್ಯೆ ಲವ್ ಇಲ್ಲ ಅಂದ್ರೂ ಹೊರಗಡೆ ಆಗ್ತಿರೋ ಟ್ರೋಲರ್ಸ್ ನೋಡಿದ್ರೆ ಅವ್ರಿಗೆ ಏನೋ ಅನ್ಸೋಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಆ ಲೆವೆಲ್ಗೆ ಮಾಡ್ತಾ
ಅವ್ರು ಆಚೆ ಬಂದರೆ ಅವ್ರಿಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಹೌದೌದು.
ಹ್ಮ್
ಇದ್ದಾರೆ.
ಲೈಕ್ ಇಲ್ಲ ಒಳಗಡೆ ಅವ್ರೂ ಚೆನ್ನಾಗಿ ಇದು ಅರ್ಥ ಆಗಿದೆ ಈಗ ಬೇರೆ ಕಂಟೆಸ್ಟೆಂಟ್ಸ್ಗೂ.
ಅರ್ಥ ಆಗಿದೆ.
ಈಗ ಒಂದೊಂದು ಕಡೆ ಮಾತಾಡ್ತಾರೆ, ಈಗ ಇನ್ನೂ ಕಾವ್ಯ ಅವ್ರ ಮನೆಯವ್ರು ಬಂದರೆ ಗಿಲ್ಲಿಗೆ ಯಾವ ಥರ ಮಾತಾಡ್ತಾರೆ, ಗಿಲ್ಲಿ ಕಾವ್ಯ ಕೊಡ್ತಾ ಇರೋ ಟಾರ್ಚರ್ಗೆ ಇಲ್ಲ ಮಾತಾಡೋ ಇದಕ್ಕೆ ಅಂತ ಅವ್ರಿಗೂ ಒಂದು ಅದು ಮೇ ಬಿ ಸ್ಟ್ರಾಟಜಿ ಇರ್ಬೋದು ಅಂತಲೂ ಅನ್ಕೋತೀವಿ.
ಅದೇ ಅದೇ ಅನ್ಸುತ್ತೆ.
ಹ್ಮ್.
ಬಟ್ ಅದು ಅವ್ರ ಮನಸ್ಸಲ್ಲಿ ಏನಿದೆ ಅದು ಅವ್ರನ್ನೇ ಕೇಳಬೇಕು, ಬಂದಾಗ ಕೇಳಿ.
ಅದೇ ಅದೇ ಬಂದಾಗ ಕೇಳ್ತೀನಿ.
ಇಲ್ಲ ಇಲ್ಲ, ಹೇಳಿದ್ರಲ್ಲ ಅಲ್ಲಿ ಕಾವ್ಯ ಅವ್ರ ಮನೆಯವರೇ ಬಂದಾಗ ಹೇಳಿದ್ರು ಅವ್ರು ಮಾತಾಡ್ಬೇಕಾದ್ರೆ, ನೀನು ಕೆಲವೊಂದ್ಸಲ ಅಣ್ಣ ಅಣ್ಣ ಅಂತ ರೇಗಿಸ್ತೀಯ, ಅವನು ಕೆಲವೊಂದ್ಸಲ ರೇಗಿಸ್ತಾನೆ, ನೀವೆಲ್ಲ ತಮಾಷೆ ಮಾಡ್ಕೊಂಡು ಚೆನ್ನಾಗಿದ್ದೀರಾ ಅಂತ ಎಲ್ಲ ಅವ್ರು ಹೇಳಿದ್ರು.
ಇಲ್ಲ ಇಲ್ಲ, ಇನ್ನೊಂದು ಇದು ಇವರು ಅಶ್ವಿನಿ ಅವರ, ಅದೇ ಗಿಲ್ಲಿ ಅವ್ರ ಅತ್ತೆ ಅಂದರೆ ಅಶ್ವಿನಿ ಅವ್ರ ಅಮ್ಮ ಹತ್ರ ಗಿಲ್ಲಿ ಮಾತಾಡ್ತಾರಲ್ಲ, ಇಲ್ಲ ನೀವು ಇರಬೇಕು ಅವ್ರು ಬಂದಾಗ ಅದು ಏನೋ ಹೂವಿನ ಇದು ಇದು ಈ ಬೋಲ್ ಎತ್ತಿ ತೋರಿಸ್ತಾರಲ್ಲ, ನೀವು ಹಿಂಗೆ ಕೊಡಬೇಕು ಅವ್ರು
ಹ್ಮ್. ತಾಂಬೂಲ ತಾಂಬೂಲ.
ನಾವ್ ತಗೊಬೇಕು ಅಂತ ಹೇಳ್ಬೇಕು.
ತಗೋಬೇಕು ಅಂತೆಲ್ಲ ಇಂಡೈರೆಕ್ಟಾಗಿ ತಾಂಬೂಲ ಎಕ್ಸ್ಚೇಂಜ್ ಮಾಡಬೇಕು ಅನ್ನೋ ಥರನೇ ಮಾತಾಡ್ತಾರೆ ಅವ್ರ ಹತ್ರನೂ.
ಅದೇ.
ಎಸ್ ಎಸ್.
ಅಂಡ್ ಅದೇ ತರ ಇವತ್ತಿನ ಪ್ರೋಮೋದಲ್ಲೂ ಈ ತರದ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಸ್ಪಂದನ ಅವರು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬರ್ತಾರೆ, ಬಿಗ್ ಬಾಸ್ ಪಾಸ್ ಕೊಡ್ತಾರೆ, ಮುಗೀತು. ಸ್ನಾನ ಮಾಡ್ಕೊಂಡು ಎಷ್ಟು ಕ್ಯೂಟ್ ಆಗಿ ಬರ್ತಿರ್ತಾರೆ.
ಪಾಪ ಅವರು ಫ್ರಸ್ಟ್ರೇಟ್ ಆಗಿ ಹೇಳ್ತಾರೆ, ಬಿಗ್ ಬಾಸ್ ಈಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದೆ ಬಿಗ್
ಸ್ನಾನ ಮಾಡ್ಕೊಂಡ್
ಮುಖದ ಮೇಲೆಲ್ಲ ಲಿಪ್ಸ್ಟಿಕ್ ಹಾಕ್ಬಿಟ್ಟು ಯಪ್ಪ, ಬಿಗ್ ಬಾಸ್ ಅಂತೂ ಸಕ್ಕ ಸ್ಟ್ರಾಟಜಿ
ಬಾಸ್ ಅಂತಾನೂ ಮಾತಾಡ್ತಾರೆ.
ಹ್ಮ್.
ಮಾಡ್ತಾರಪ್ಪ. ಅಂಡ್ ಇನ್ನ ಇವತ್ತು
ಅದೇ ಒಳ್ಳೆ ಎಂಟರ್ಟೈನ್ಮೆಂಟ್ ಕಂಟೆಂಟ್ ಸಿಗುತ್ತೆ ಅಲ್ಲಿ.
ಅದೇ ಅದೇ.
ಎಸ್.
ಅಂಡ್ ಇನ್ನೊಂದು ನೆಕ್ಸ್ಟ್ ಇವತ್ತಿನ ಪ್ರೋಮೋ ನೋಡೋದಾದ್ರೆ ನಮ್ಮ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ ಗುರು. ಇಷ್ಟು ವಾರದ ತನಕ ಅಸಿಸ್ಟೆಂಟ್ ಕ್ಯಾಪ್ಟನ್ಸಿ ಮೇಂಟೈನ್ ಮಾಡಿರೋ ಗಿಲ್ಲಿ ಅವರು ಇವತ್ತು ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿದ್ದಾರೆ. ಹಾವಳಿ ನೋಡೋಕ್ಕಾಗ್ತಿಲ್ಲ ಗುರು ನನಗೆ ಸೀರಿಯಸ್ ಆಗಿ. ಬಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಮೈಕ್ ಹಾಕೊಂಡಿಲ್ಲ ನಮ್ಮ ಬಿಗ್ ಬಾಸ್, ಅದನ್ನೇ ಹಿಡಿದ್ಬಿಟ್ರು ಮೈಕ್ ಹಾಕೊಂಡಿಲ್ಲ ಅಂತ. ಅದ್ರ ಜೊತೆಗೆ ನಾನು ಕ್ಯಾಪ್ಟನ್ ಆಗಿರೋದು ಎಲ್ರು ನನ್ನ ನೋಡ್ಲಿಕ್ಕಂತ ಅಲ್ಲ, ನಾನು ಎಲ್ರಿಗೂ ನೋಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಡೈಲಾಗ್ ಕೂಡ ಹೊಡಿತಾರೆ. ಅದು ನಮ್ಮ ಧ್ರುವ ಸರ್ಜಾ ಅವ್ರ ಡೈಲಾಗು.
ಇಲ್ಲ ಫುಲ್ ಸ್ವ್ಯಾಗಲ್ಲಿ ಇದ್ದಾರೆ ಅವರು, ಫುಲ್ ಸ್ವ್ಯಾಗಲ್ಲಿ ಇದ್ದಾರೆ ಅವರು
ಓ ಅದೇ
ಎಸ್.
ಕ್ಯಾಪ್ಟನ್ ಅಂದ್ರೆ ಏನೋ ದೊಡ್ಡ ಲೀಡರ್ ಅವರು.
ಲೀಡರು ಮಾರಿ ಮಾರಿ
ಬಟ್ ಅವರು
ಅವ್ರು ಇಲ್ಲ, ಗಿಲ್ಲಿ
ಲೆವೆಲ್
ಇಷ್ಟೂ ದಿನದಿಂದನೂ ಕ್ಯಾಪ್ಟನ್ಗೆ ಕಷ್ಟಪಡ್ತಿದ್ರು.
ಅವ್ರ ಕ್ಯಾಪ್ಟನ್.
ಅವ್ರು ಫೈನಲಿ ನಾವು ಅನ್ಕೊಂಡಿದ್ವಿ, ಗಿಲ್ಲಿ ಇಷ್ಟೆಲ್ಲ ಆಡಿ ಕ್ಯಾಪ್ಟನ್ ಆಗದೆ ಏನಾದ್ರು ಇದಾಗ್ಬಿಡ್ತಾರ ಅಂತ ಕೆಲವು ಸಲನೂ ಅನ್ಕೊಂಡಿದ್ವಿ.
ಅಂತ ಎಲ್ರು ಅನ್ಕೊಂಡಿರೋದು.
ಅಲ್ಲಲ್ಲ, ಗಿಲ್ಲಿ ಕ್ಯಾಪ್ಟನ್ ಇಲ್ದಾಗ್ಲೇನೆ ಆಲ್ರೆಡಿ ಕ್ಯಾಪ್ಟನ್ಸಿ ನಿಭಾಯಿಸ್ತಾ ಇದ್ರು ಕೆಲವೊಂದ್ಸಲ, ನೀವು ನೋಡಿರ್ಬೋದು.
ಫೈನಲಿ ಆದ್ರು. ಹ್ಮ್.
ಅದೇ
ಇನ್ನೊಂದು,
ವೈಸ್ ಕ್ಯಾಪ್ಟನ್ ಹಂಗೆ ಹಂಗೆ ಅಂತ, ಇನ್ನು ಕ್ಯಾಪ್ಟನ್
ಹಂಗೆ ಹಿಂಗೆ ಅನ್ಕೊಂಡು
ಹೌದು ಹೌದು ಹೌದು.
ಬೇರೆ ಆಗಿದ್ದಾರೆ.
ಅಲ್ಲ, ಕೆಲವೊಂದು ಟ್ರೋಲರ್ಸ್ನು ನೋಡಿದ್ವಿ ಅಲ್ಲ, ಬೇರೆಯವ್ರ ಕ್ಯಾಪ್ಟನ್ ಆದಾಗ್ಲೇ ಗಿಲ್ಲಿನ ಹಿಡಿಯಕ್ ಆಗ್ತಿರ್ಲಿಲ್ಲ, ಇನ್ನು
ಇನ್ನ ಈ ವಾರ ಕೇಳೋದೇ ಬೇಡ ಅಂತ.
ಹಿಡಿಯಕ್ಕಾಗಿಲ್ಲ ಈಗ
ಇನ್ನ ಬಿಡಕ್ಕಾಗತ್ತಾ?
ಗಿಲ್ಲಿ ಕ್ಯಾಪ್ಟನ್ ಆದಾಗ ಆಗುತ್ತಾ, ಫುಲ್ ಬೆಂಕಿನೇ ಅಂತ ಎಲ್ಲಾನು ರೇಗಿಸ್ತಿದ್ರು.
ಅದೇ ಅದೇ ಅದು ಯಾವ ಸ್ಟೈಲ್ ಅಂದ್ರೆ ನಮ್ಮ ತಮಿಳಲ್ಲಿ ಒಂದು ಮೂವಿ ಇರುತ್ತೆ ಮಾರಿ ಅಂತ ಹೇಳ್ಬಿಟ್ಟು, ಆ ಸ್ವ್ಯಾಗು ಪೂರ್ತಿ ಲುಂಗಿ ಎಲ್ಲ ಕಟ್ಕೊಂಡು ಫುಲ್ ಚೈನ್ ಗೀನ್ ಹಾಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಬರೋ ಸ್ಟೈಲಿಗೆ ಬಿಗ್ ಬಾಸ್ ಹಿಂಗೆ ಟಕ್ ಅಂತ ಕೊಟ್ಬಿಟ್ರು, ಮೈಕ್ ಹಾಕೊಳ್ಳಿ ಗಿಲ್ಲಿ ಅಂತ ಹೇಳ್ಬಿಟ್ಟು ಮಕ್ಕರಾಗ್ಬಿಟ್ರು ಗಿಲ್ಲಿ ಅವರಂತೂ.
ಚೈನ್ ಗೀನ್ ಹಾಕೊಂಡು. ಎಸ್
ಆ ಸೀನ್ ಮೈಕ್ ಹಾಕೊಂಡು ಮರ್ತ್ಬಿಟ್ಟವ್ರೆ, ಏನ್ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹ್ಯಾಪನ್ಸ್.
ಲೈಕ್ ಅವರು ಆ ಖುಷಿಯಲ್ಲಿ ಮೈಕ್ ಹಾಕೋ ಮರ್ತು ಬಿಟ್ಟಿದ್ದಾರೆ.
ಅಂಡ್ ಅದೇ ಆ ಗಿಲ್ಲಿ ಅವ್ರ ಕ್ಯಾಪ್ಟನ್ಸಿ ಆಗೋ ಟಾಸ್ಕ್ ಕೂಡ ಚೆನ್ನಾಗಿರುತ್ತೆ. ಆಕ್ಚುಲಿ ಗಿಲ್ಲಿ ಅವ್ರು ಇನ್ನೇನ್ ಕ್ಯಾಪ್ಟನ್ ಅಂತ ಫಿಕ್ಸ್ ಆಗ್ಬಿಟ್ಟು, ನಾನು ಗಿಲ್ಲಿ ನಾನು ಕ್ಯಾಪ್ಟನ್ ಅನ್ನೋ ತರ ಗಿಲ್ಲಿ ಕುತ್ಕೊಂಡಿರ್ತಾರೆ ಎಲ್ಲರೂ ಡಿಸ್ಕಷನ್ಗೆ ಕೂತಾಗ ಲಿವಿಂಗ್ ರೂಮಲ್ಲಿ. ಬಿಗ್ ಬಾಸ್ ಅಲ್ಲೂ ಟ್ವಿಸ್ಟ್ ಕೊಡ್ತಾರೆ, ಟಾಪ್ 2 ಅನ್ನೋ ತರ ಅಶ್ವಿನಿ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ ಇಬ್ರಿಗೂ ಮತ್ತೆ ಟಾಸ್ಕ್ ಕೊಟ್ಟು ಕೈ ಬಿಟ್ಬಿಡ್ತಾರೆ. ಗಿಲ್ಲಿ ಅವ್ರ ಮುಖ ನೋಡ್ಬೇಕಿತ್ತು ಫುಲ್ ಅಯ್ಯೋ ದೇವಡ ಅನ್ನೋ ತರ ಅವರು. ಆಮೇಲೆ
ಬಟ್ ಇಲ್ಲ, ಬಟ್ ಅವರು ಸ್ಟ್ರಗಲ್ ಮಾಡಿದ್ದಾರೆ. ಬಟ್ ಅವ್ರು ಕಷ್ಟಪಟ್ಟು ಗೇಮ್ ಆಡಿದ್ದಕ್ಕೇನೆ ಅವ್ರು ಇವತ್ತು ಕ್ಯಾಪ್ಟನ್ ಆಗಿರೋದು.
ಅದೇ ಕ್ಯಾಪ್ಟನ್
ಎಸ್
ಸುಮ್ಮನೆ ಇವರು
ಆಗಿದ್ದಾರೆ.
ಎಸ್.
ಏನೋ ಸ್ಟ್ರಗಲ್ ಇಲ್ಲ ಅಂದ್ರೆ ಅವ್ರು ಕ್ಯಾಪ್ಟನ್ ಆಗಕ್ಕೆ ಆಗ್ತಿರ್ಲಿಲ್ಲ. ಇವರು ಅಶ್ವಿನಿ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ರು.
ಅಲ್ಲ, ಈ ಸಲ ಕ್ಯಾಪ್ಟನ್ ಆಗೋದು ಬಂದ್ಬಿಟ್ಟು ಇದ್ದಿದ್ದು ಮೇನ್ ಪೇರೆಂಟ್ಸ್ ಕೈಲಿ, ಅಂದ್ರೆ ಹೊರಗಡೆಯಿಂದ ಬಂದಿರ್ತಾರಲ್ಲ ಅವರು ವೋಟ್ ಮೇಲೆ ಡಿಪೆಂಡ್ ಆಗಿತ್ತದು, ಅದರಲ್ಲೇ ಸೆಲೆಕ್ಟ್ ಆಗಿ.
ಅದೇ ಇಷ್ಟು ದಿನ ಕ್ಯಾಪ್ಟನ್ಸಿ ಅದೇ ಹೆಂಗೆ ನಡೀತಿತ್ತು ಅಂದ್ರೆ ಮನೆಯವರ ನೆಚ್ಚಿನ ಕ್ಯಾಪ್ಟನ್ಸಿ ಆಗ್ತಾ ಇದ್ರು. ಈ ಸತಿ ಜನರ ಮೆಚ್ಚಿನ ಕ್ಯಾಪ್ಟನ್ಸಿ ಅನ್ನೋ ತರ ಆಗ್ಬಿಡ್ತು ಇದು.
ಹ್ಮ್. ಎಸ್ ಎಸ್ ಎಸ್. ಹ್ಮ್ ಹ್ಮ್
ಆಕ್ಚುಲಿ ಚೆನ್ನಾಗಿದೆ. ಸೊ ನೋಡೋಣ ಈ ವಾರ ಹೆಂಗ ನಡೆಯುತ್ತೆ, ಯಾವ ತರ ನಡೆಯುತ್ತೆ.
ಹ್ಮ್ ಹ್ಮ್
ನನಗೆ 100% ಗೊತ್ತಿದೆ ಈ ಸತಿ ಬಿಗ್ ಬಾಸ್ TRP ಹಾರ್ಕೊಂಡೆ ಹೋಗ್ಬಿಡುತ್ತೆ ಅಂತ
ಹ್ಮ್ ಹ್ಮ್.
ಅದು ಯಾರಿಂದ?
ಗಿಲ್ಲಿಯಿಂದ. ಸೊ ಇವತ್ತಿನ ಎಪಿಸೋಡ್ ಕಾದು ನೋಡ್ಬೇಕು ಏನ್ ನಡೆಯುತ್ತೆ, ಗಿಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ 11ನೇ ಎಪಿಸೋಡ್. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ BB news ಜೊತೆ. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್.